Praise the Lord. ಕ್ರಿಸ್ತನಲ್ಲಿ ಪ್ರಿಯ ದೇವಜನರೇ, ನಿಮ್ಮೆಲ್ಲರಿಗೂ ಶ್ರೀ ಯೇಸು ಕ್ರಿಸ್ತನ ಮಧುರ ನಾಮದಲ್ಲಿ ಶುಭವಂದನೆಗಳು. ಈ ದಿನದ ದೇವರ ವಾಕ್ಯ ಧರ್ಮೋಪದೇಶಕಾಂಡ ಇಪ್ಪತ್ತೆಂಟನೇ ಅಧ್ಯಾಯ ಹದಿನಾಲ್ಕನೇ ವಚನ. ನೀವು ಎಲ್ಲರಿಗಿಂತಲೂ ಮೇಲಣವರಾಗುವಿರೇ ಹೊರತು ಕೆಳಗಣವರಾಗಿರುವುದಿಲ್ಲ. Deuteronomy chapter twenty-eight verse thirteen. The Lord your God will make you the leader among the nations and not a follower. ನೀವು ರಾಜಾದಿರಾಜನ ಮಕ್ಕಳಾಗಿದ್ದೀರಿ ಪ್ರಿಯರೇ. ಆದುದರಿಂದ ದೇವರು ಇವತ್ತು ಏನು ಬಯಸ್ತಾ ಇದ್ದಾರೆ ಅಂದರೆ, ನಿಮ್ಮನ್ನ ಎಲ್ಲರಿಗಿಂತಲೂ ಮೇಲಣವರಾಗುವಂತೆ ಮಾಡಬೇಕು, ಎಲ್ಲರಿಗಿಂತಲೂ ಮೇಲೆ ನಾನು ನಿಮ್ಮನ್ನ ಇಡಬೇಕು ಎಂಬುದಾಗಿ ಇಲ್ಲಿ ದೇವರು ಬಯಸ್ತಾ ಇದ್ದಾರೆ. ದೇವರು ನಿಮ್ಮನ್ನು ಇತರರಿಗೆ ಅಧೀನ ಮಾಡಲಿಕ್ಕೆ ಇಷ್ಟಪಡ್ತಾ ಇಲ್ಲ, ಆದರೆ ಎಲ್ಲರಿಗಿಂತಲೂ ಮೇಲಾಗಿ, ಎಲ್ಲರಿಗಿಂತ ಮೇಲೆ ನಿಮ್ಮನ್ನ ಶಿರಸ್ಸನ್ನಾಗಿ ಮಾಡಲಿಕ್ಕೆ ದೇವರು ಇಷ್ಟಪಡ್ತಾ ಇದ್ದಾರೆ. ಹೌದು, ಈ ಲೋಕದ ಎಲ್ಲ ತಂದೆ ತಾಯಿಗಳು ಕೂಡ ತಮ್ಮ ಮಕ್ಕಳು ಮೇಲಿನ ಸ್ಥಾನದಲ್ಲಿರಬೇಕು, ಒಳ್ಳೆ ಉದ್ಯೋಗವನ್ನು ಪಡೆದುಕೊಳ್ಳಬೇಕು ಎಂಬುದಾಗಿ ಬಯಸ್ತಾರೆ ಹೊರತು ಯಾರೂ ಕೂಡ ತಮ್ಮ ಮಕ್ಕಳು ಬಾಲವಾಗಬೇಕು ಎಂಬುದಾಗಿ ಇಷ್ಟಪಡೋದಿಲ್ಲ. ಎಲ್ಲರೂ ತಮ್ಮ ಮಕ್ಕಳು ತಲೆಯಾಗಬೇಕು ಎಂಬುದಾಗಿ ಬಯಸುತ್ತಾರೆ. ಇಲ್ಲಿ ದೇವಾದಿ ದೇವನು, ರಾಜಾದಿರಾಜನು, ಕರ್ತಾದಿಕರ್ತನು ಕೂಡ ಇದನ್ನೇ ಬಯಸ್ತಾ ಇದ್ದಾರೆ. ಏನೆಂದರೆ ತನ್ನ ಮಕ್ಕಳು ಯಾರಿಗೂ ಅಧೀನರಾಗಿರಬಾರ್ದು, ತನ್ನ ಮಕ್ಕಳು ಎಲ್ಲರಿಗಿಂತಲೂ ಮೇಲೆ ಎಲ್ಲರಿಗೂ ಶಿರಸ್ಸಾಗಿರಬೇಕೆಂಬುದಾಗಿ ಬಯಸುತ್ತಾ ಇಂದು ನನಗೂ ನಿನಗೂ ದೇವರ ವಾಕ್ಯ ಈ ರೀತಿ ಹೇಳ್ತಾ ಇದ್ದಾರೆ, ನೀವು ಎಲ್ಲರಿಗಿಂತಲೂ ಮೇಲಣವರಾಗುವಿರೇ ಹೊರತು ಕೆಳಗಣವರಾಗಿರುವುದಿಲ್ಲ ಎಂಬುದಾಗಿ. ಯಾವಾಗ ಈ ರೀತಿ ದೇವರು ನಮಗೆ ಆಶೀರ್ವದಿಸ್ತಾರೆ ಎಂಬುದಾಗಿ ಇದೇ ಹದಿಮೂರು ಹದಿನಾಲ್ಕನೇ ವಚನದಲ್ಲಿ ದೇವರ ವಾಕ್ಯ ಈ ರೀತಿ ನಮಗೆ ತಿಳಿಸ್ತಾ ಇದೆ. ನಾನು ಈಗ ನಿಮಗೆ ಬೋಧಿಸುವ ಮಾತುಗಳನ್ನು ಬಿಟ್ಟು ನೀವು ಎಡಕ್ಕೂ ಬಲಕ್ಕೂ ತೊಲಗಿ ಹೋಗಬಾರದು. ನೀಟಾದ ಮಾರ್ಗದಲ್ಲಿ, ದೇವರ ಮಾರ್ಗದಲ್ಲಿಯೇ ನಡೆಯಬೇಕು. ದೇವರ ಆಜ್ಞೆಗಳನ್ನ ಲಕ್ಷ್ಯವಿಟ್ಟು ಕೇಳಿಸಿಕೊಳ್ಳಬೇಕು, ಅವುಗಳನ್ನ ಅನುಸರಿಸಿ ನೀವು ನಡೆಯಬೇಕು. ಆಗ ದೇವರು ನಿಮ್ಮನ್ನು ಆಶೀರ್ವದಿಸುತ್ತಾರೆ. ನಿಮ್ಮನ್ನು ಯಾರಿಗೂ ಅಧೀನ ಮಾಡದೆ ಎಲ್ಲರಿಗೂ ಶಿರಸ್ಸನ್ನಾಗಿ ಮಾಡುತ್ತೇನೆ ಎಂಬುದಾಗಿ ಇಲ್ಲಿ ದೇವರು ಹೇಳ್ತಾ ಇದ್ದಾರೆ ಪ್ರಿಯರೇ. ಹೌದು, ಸತ್ಯವೇದದಲ್ಲಿ ನಾವು ನೋಡುತ್ತೇವೆ, ಧರ್ಮೋಪದೇಶ ಕಾಂಡ ಮೂವತ್ತೆರಡು ಹನ್ನೆರಡರಿಂದ ಹದಿನಾಲ್ಕನೇ ವಾಕ್ಯದಲ್ಲಿ, ಐಗುಪ್ತದಿಂದ ಇಸ್ರಾಯೇಲರನ್ನ ಕಾನಾನ್ ದೇಶಕ್ಕೆ ಕರೆದುಕೊಂಡು ಬರುವಾಗ ಯೆಹೋವನೊಬ್ಬನೇ ಅವರನ್ನ ನಡೆಸಿಕೊಂಡು ಬಂದನು ಮತ್ತು ಅವರನ್ನು ಭೂಮಿಯ ಎತ್ತರವಾದ ಪ್ರದೇಶಗಳ ಮೇಲೆ ಹತ್ತಿಸಿದನು. ಅವರಿಗೆ ವ್ಯವಸಾಯ ವೃದ್ಧಿಯನ್ನ ಉಂಟು ಮಾಡಿದರು, ಬಂಡೆಯಿಂದ ಜೇನನ್ನು ಒದಗಿಸಿಕೊಟ್ಟರು, ಗಿರಿಯಿಂದ ಎಣ್ಣೆಯನ್ನ ದೊರೆಯುವಂತೆ ಮಾಡಿದರು. ಇದೆಲ್ಲವನ್ನ ನೀವು ಜ್ಞಾಪಿಸಿಕೊಳ್ಳಿರಿ ಪ್ರಿಯರೇ. ಹೌದು, ನಮ್ಮ ದೇವರು ಶಕ್ತಿಯುಳ್ಳ ದೇವರು. ನಮ್ಮ ದೇವರ ಕೈಯಿಂದ ಆಗದಂಥ ಕಾರ್ಯ ಒಂದೂ ಇಲ್ಲ. ನಮ್ಮ ದೇವರಿಗೆ ಎಲ್ಲವೂ ಸಾಧ್ಯ ಉಂಟು. ಇಂದು ದೇವರು ನಮಗೆ ವಾಗ್ದಾನವನ್ನು ಕೊಟ್ಟಿದ್ದಾರೆ, ಎಲ್ಲರಿಗಿಂತಲೂ ಮೇಲೆ ನಿಮ್ಮನ್ನು ಮಾಡ್ತೇನೆ, ಎಲ್ಲರಿಗೂ ಶಿರಸನ್ನಾಗಿ ಮಾಡ್ತೇನೆ ಎಂಬುದಾಗಿ ದೇವರು ಇವತ್ತು ವಾಗ್ದಾನ ಕೊಡ್ತಾ ಇದ್ದಾರೆ. ಅಂದರೆ ನಾವು ಇದನ್ನು ನಂಬೋಣ. ಖಂಡಿತವಾಗಿಯೂ ದೇವರು ಇದನ್ನ ನಮ್ಮ ಜೀವಿತದಲ್ಲಿ ನೆರವೇರಿಸುತ್ತಾರೆ. ಯೋಸೇಫನ ಬಗ್ಗೆ ನಾವು ನೋಡ್ತೇವೆ, ಅವನು ದಾಸನಾಗಿ ಐಗುಪ್ತ ದೇಶಕ್ಕೆ ಮಾರಲ್ಪಟ್ಟಿದ್ದನು.
ಐಗುಪ್ತ ದೇಶಕ್ಕೆ, ಇಡೀ ದೇಶಕ್ಕೆ ಅವನು ಅಧಿಕಾರಿಯನ್ನಾಗಿ ಅಲ್ಲಿ ಮಾಡಲ್ಪಟ್ಟಿದ್ದನು. ಆಗಲೂ ಕೂಡ ಅವನು ತನ್ನನ್ನು ಉದ್ಧರಿಸಿದ ದೇವರನ್ನು ಮರೆತು ಹೋಗಲಿಲ್ಲ. ತನ್ನ ಸಹೋದರರು ಬಂದಾಗ ಅವರನ್ನ ನೋಡಿ ದೇವರನ್ನ ಇಲ್ಲಿ ಜ್ಞಾಪಿಸಿಕೊಳ್ತಾ ಇದ್ದಾನೆ. ನೀವು ನನ್ನನ್ನು ಇಲ್ಲಿಗೆ ಕಳುಹಿಸಲಿಲ್ಲ, ಆದರೆ ದೇವರೇ ನಿಮಗಿಂತ ಮುಂಚಿತವಾಗಿ ನನ್ನನ್ನ ಇಲ್ಲಿಗೆ ಕಳುಹಿಸಿಕೊಟ್ಟಿದ್ದಾರೆ. ಫರೋಹನ ಅರಮನೆಯಲ್ಲಿ ನನ್ನನ್ನು ಅಧಿಪತಿಯನ್ನಾಗಿ ಮಾಡಿದ್ದಾರೆ, ಐಗುಪ್ತ ದೇಶಕ್ಕೆ ಸರ್ವಾಧಿಕಾರಿಯನ್ನಾಗಿ ಮಾಡಿದ್ದಾರೆ ಎಂಬುದಾಗಿ ಅಲ್ಲಿ ದೇವರನ್ನು ಅವನು ಕೊಂಡಾಡ್ತಾ ಇದ್ದಾನೆ. ಹೌದು ನನ್ನ ಪ್ರಿಯ ದೇವಜನರೇ, ಈ ರೀತಿ ನಾವು ಮೊದಲನೆಯದಾಗಿ ದೇವರ ಕಟ್ಟಳೆಗಳನ್ನು ಅನುಸರಿಸಿ ನಡೆಯಬೇಕು. ಎರಡನೆಯದಾಗಿ ನಾವು ದೇವರನ್ನು ಮರೆಯಬಾರದು. ದೇವರು ನಮಗೆ ಉನ್ನತ ಸ್ಥಾನ ಕೊಟ್ಟಾಗ ನಾವು ದೇವರನ್ನು ಮರೆತು ಹೋಗಬಾರದು. ನನ್ನ ಸ್ವಬಲದಿಂದ ಇದನ್ನು ನಾನು ಗಿಟ್ಟಿಸಿಕೊಂಡಿದ್ದೇನೆ, ಸ್ವಬಲದಿಂದ ನಾನು ಉನ್ನತ ಸ್ಥಾನಕ್ಕೆ ಬಂದಿದ್ದೇನೆ ಎಂಬುದಾಗಿ ನಾವು ಅಲ್ಲಿ ಗರ್ವಕ್ಕೆ ಸ್ಥಳ ಕೊಡಲೇಬಾರದು. ಐಗುಪ್ತ ದೇಶದ ಅಧಿಕಾರಿಯಾದಾಗ್ಯೂ ಕೂಡ ಯೋಸೇಫನು ದೇವರನ್ನ ನೆನೆಸಿಕೊಳ್ಳುತ್ತಾ ಇದ್ದಾನೆ. ತನ್ನ ಸಹೋದರರು ಮಾಡಿರುವುದನ್ನ ಮರೆತು ಬಿಟ್ಟು ಅವರನ್ನ ಕ್ಷಮಿಸಿ ಅವರಿಗೆ ಅನ್ನಪಾನಗಳನ್ನು ಕೊಟ್ಟು ಅವನು ಆಶೀರ್ವಾದ ಮಾಡ್ತಾ ಇದ್ದಾನೆ. ಫರೋಹನ ಮನೆಯಲ್ಲಿ ಅವರಿಗೆ ಉದ್ಯೋಗವನ್ನು ಒದಗಿಸಿಕೊಟ್ಟಿದ್ದಾನೆ. ಈ ರೀತಿ ಮಾಡುವಾಗ ದೇವರು ನಿನಗೂ ಕೂಡ ಆಶೀರ್ವದಿಸುತ್ತಾರೆ. ಮತ್ತು ಮೂರನೆಯದಾಗಿ ಆತನು ದೀನರನ್ನ ಧೂಳಿಯಿಂದ ಎತ್ತುತ್ತಾನೆ. ನಿನ್ನ ಜೀವಿತದಲ್ಲಿ ನೀನು ದೀನನಾಗಿ ಜೀವಿಸುವಾಗ ದೇವರು ನಿನಗೆ ಮೇಲಣವರಾಗುವಂತೆ ಮಾಡುತ್ತಾರೆ. ಒಂದು ಸಮುವೇಲ ಎರಡು ಎಂಟರಲ್ಲಿ ನಾವು ನೋಡ್ತೇವೆ, ಆತನು ದೀನನನ್ನು ಧೂಳಿಯಿಂದ ಎತ್ತಿ ದರಿದ್ರನನ್ನು ತಿಪ್ಪೆಯಿಂದ ಎಬ್ಬಿಸಿ ಪ್ರಭುಗಳೊಂದಿಗೆ ಕುಳ್ಳಿರಿಸುತ್ತಾನೆ, ಅವನಿಗೆ ಮಹಿಮಾಸನವನ್ನ ಬಾಧ್ಯತೆಯಾಗಿ ಅನುಗ್ರಹಿಸುತ್ತಾನೆ ಎಂಬುದಾಗಿ. ಹೌದು, ನಮ್ಮ ದೇವರು ಎಂಥ ಒಳ್ಳೆ ದೇವರು. ದೀನನಾಗಿ ಜೀವಿಸುವ ಪ್ರತಿಯೊಬ್ಬರಿಗೆ ಉನ್ನತ ಸ್ಥಾನವನ್ನು ಒದಗಿಸಿಕೊಡುತ್ತಾರೆ. ಆದುದರಿಂದ ನನ್ನ ಪ್ರಿಯ ದೇವಜನರೇ, ಇಂದಿನಿಂದ ನೀವು ದೇವರ ಕಟ್ಟಳೆಗಳನ್ನು ಅನುಸರಿಸಿ ನಡೆಯಿರಿ. ಕೀರ್ತನೆಗಳು ನೂರ ಹತ್ತೊಂಬತ್ತು ತೊಂಬತ್ತೊಂಬತ್ತರಲ್ಲಿ ದೇವರ ವಾಕ್ಯ ಈ ರೀತಿ ಹೇಳುತ್ತದೆ, ನಾನು ನಿನ್ನ ಕಟ್ಟಳೆಗಳನ್ನು ಅನುಸರಿಸುವವನಾದ್ದರಿಂದ ನನ್ನ ಉಪಾಧ್ಯಾಯರಿಗಿಂತ ಜ್ಞಾನಿಯಾಗಿದ್ದೇನೆ ಎಂಬುದಾಗಿ. ದೇವರ ಕಟ್ಟಳೆಗಳನ್ನು ಅನುಸರಿಸಿ ನಡೆಯುವಾಗ ದೇವರು ನಮ್ಮನ್ನ ಮೇಲನವರಾಗಿ ಮಾಡುತ್ತಾರೆ, ಉನ್ನತ ಸ್ಥಾನಕ್ಕೆ ಏರಿಸುತ್ತಾರೆ. ಮತ್ತು ದೇವರು ನಮ್ಮ ಜೀವಿತದಲ್ಲಿ ಮಾಡಿರುವ ಎಲ್ಲ ಆಶೀರ್ವಾದಗಳನ್ನು ನೆನೆಸಿ ನಾವು ಆತನನ್ನು ಕೊಂಡಾಡುವಾಗ, ಆತನನ್ನು ಬಿಟ್ಟು ನಾವು ಎಡಬಲಕ್ಕೆ ತಿರುಗದಂತೆ ಆತನ ಮಾರ್ಗದಲ್ಲಿಯೇ ನಡೆಯುವಾಗ ದೇವರು ನಮ್ಮನ್ನ ಉನ್ನತ ಸ್ಥಾನಕ್ಕೆ ಏರಿಸುತ್ತಾರೆ. ಮತ್ತು ನಾವು ದೀನ ಸ್ವಭಾವವುಳ್ಳವರಾಗಿ ಜೀವಿಸುವಾಗ ಕರ್ತನು ಖಂಡಿತವಾಗಿಯೂ ನಮ್ಮನ್ನು ಉನ್ನತ ಸ್ಥಾನಕ್ಕೆ ಏರಿಸುತ್ತಾರೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯ ಪರಲೋಕದ ತಂದೆಯಾದ ದೇವರೇ, ನಿಮಗೆ ಸ್ತೋತ್ರ ಉಂಟಾಗಲಿ ಕರ್ತನೆ. ಇಂದು ನೀವು ಕೊಟ್ಟಿರೋ ವಾಕ್ಯಕ್ಕೋಸ್ಕರ ವಂದಿಸ್ತೇನಪ್ಪ. ಎಲ್ಲರಿಗಿಂತಲೂ ಮೇಲಣವರಾಗುವಿರಿ ಎನ್ನುವ ಆಶೀರ್ವಾದ ಇವತ್ತು ನಮಗೆ ಕೊಟ್ಟಿದ್ದೀರಿ ತಂದೆಯೇ, ನಿನಗೆ ಸ್ತೋತ್ರಪ್ಪ. ಈ ವಾಕ್ಯ ಕೇಳಿಸಿಕೊಳ್ಳುತ್ತಿರೋ ಪ್ರತಿಯೊಬ್ಬೊಬ್ಬರನ್ನ ಆಶೀರ್ವಾದ ಮಾಡು ಸ್ವಾಮಿ. ಇವರೆಲ್ಲರನ್ನ ಉನ್ನತ ಸ್ಥಾನಕ್ಕೆ ಏರಿಸಪ್ಪ. ಇವರು ಕಷ್ಟಪಟ್ಟು ಓದಿ ವಿದ್ಯಾಭ್ಯಾಸ ಮಾಡಿದ್ದಾರೆ, ಒಂದು ಒಳ್ಳೆಯ ಉದ್ಯೋಗವನ್ನು ಕೊಡು ಸ್ವಾಮಿ. ತಮ್ಮ ಕುಟುಂಬದವರ ಆರೈಕೆಗಾಗಿ ಪ್ರತಿನಿತ್ಯ ಇವರು ದುಡಿಯುತ್ತಾ ಇದ್ದಾರೆ ಸ್ವಾಮಿ. ಇವರು ದುಡಿದು ತಂದ ಹಣವನ್ನ ಆಶೀರ್ವಾದ ಮಾಡು ಕರ್ತನೆ. ಅವರು ಅದನ್ನ ಅನುಭವಿಸಲಿಕ್ಕಾಗುವಂತೆ ಕೃಪೆಯನ್ನು ಅನುಗ್ರಹಿಸಪ್ಪ. ಎಲ್ಲ ಪ್ರಾರ್ಥನೆಯನ್ನ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ತಂದೆಯೇ, ಆಮೇನ್.